ಆತ್ಮೀಯರೇ, ಪುಷ್ಟಿ ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ SDMC survey details ಕ್ವಶನೇರ್ಗಳಿಗೆ answers ಮಾಡಿ ಸರ್ವೆ ಕಾರ್ಯ ಸಬ್ಮಿಟ್ ಮಾಡಿರುತ್ತೇವೆ. ನಂತರ ಸರ್ಟಿಫಿಕೇಟ್ ಕೂಡ ಪಡ್ಕೊಂಡಿದ್ದೇವೆ. ಈ ಒಂದು ಪುಷ್ಟಿ ಕಾರ್ಯಕ್ರಮದ ಮುಂದಿನ ಕೆಲಸ ಎಕ್ಸ್ಪೋಷರ್ ವಿಸಿಟ್, ಅಂದರೆ ಮಾನ್ಯತೆ ಭೇಟಿ. ಸೊ ಈ ಎಕ್ಸ್ಪೋಷರ್ ವಿಸಿಟ್ ಅಂದ್ರೇನು? ಬ್ಲಾಕ್ ಹಂತದಲ್ಲಿ ಉತ್ತಮ SDMC ಹೊಂದಿರತಕ್ಕಂಥ ಶಾಲೆ ಎಂದು ಆಯ್ಕೆ ಮಾಡಲಾದಂತಹ ಶಾಲೆಗಳಿಗೆ ಭೇಟಿ ಏರ್ಪಡಿಸುವುದೇ ಎಕ್ಸ್ಪೋಷರ್ ವಿಸಿಟ್. ಎಕ್ಸ್ಪೋಷರ್ ವಿಸಿಟ್ ಇದರ ಉದ್ದೇಶವೇನು? SDMC ಅವರ ಕರ್ತವ್ಯವನ್ನು ತಿಳಿತಾರೆ ಈ ಒಂದು ವಿಸಿಟ್ ಕಾರ್ಯಕ್ರಮ ಆಯೋಜನೆ ಮಾಡುವುದರಿಂದ. ಮತ್ತು SDMC ಅವರಿಗೆ ತಮ್ಮ ಶಾಲೆಯಲ್ಲಿಯೂ ಕೂಡ ಬೇರೆ ಶಾಲೆಯಲ್ಲಿ ಏನೇನೊಂದು ಒಳ್ಳೆಯ ಕಾರ್ಯಗಳಾಗಿವೆಯೋ ಅವುಗಳನ್ನ ತಮ್ಮ ಶಾಲೆಯಲ್ಲಿಯೂ ಮಾಡಬೇಕಂತಕ್ಕಂಥ ಒಂದು ಒಳ್ಳೆಯ ಕಾರ್ಯ ಮಾಡಬೇಕು ಅಂತಕ್ಕಂಥ ಮನೋಭಾವ SDMC ಅವರ ಮನಸ್ಸಿನಲ್ಲಿ ಬೆಳೀತದೆ, ಮೂಡ್ತದೆ. ಆ ಕಾರಣಕ್ಕಾಗಿ ಎಕ್ಸ್ಪೋಷರ್ ವಿಸಿಟನ್ನು ಏರ್ಪಡಿಸಲಾಗಿರುತ್ತದೆ. ಶಾಲೆಯ ಸಮಗ್ರ ಅಭಿವೃದ್ಧಿ ಯೋಜನೆಯನ್ನು ರೂಪಿಸಿಕೊಳ್ಳಲು ಎಕ್ಸ್ಪೋಷರ್ ವಿಸಿಟ್ನಿಂದ ಸಹಾಯಕ ಆಗ್ತದೆ. ಮತ್ತು ಬೇರೆ ಶಾಲೆಯಲ್ಲಿ ಏನೇನೊಂದು ಉತ್ತಮ ಅಭ್ಯಾಸಗಳಿವೆಯೋ ಅವೆಲ್ಲವನ್ನು ಅರಿತುಕೊಳ್ಳಲು ಎಕ್ಸ್ಪೋಷರ್ ವಿಸಿಟ್ನಿಂದ ಹೆಲ್ಪ್ ಆಗ್ತದೆ. ಈ ಎಕ್ಸ್ಪೋಷರ್ ವಿಸಿಟ್ ಮಾಡೋ ತಂಡದಲ್ಲಿ ಯಾರ್ಯಾರು ಇರ್ತಾರೆ ಅನ್ನೋದನ್ನು ನೋಡೋದಾದರೆ, ಎಕ್ಸ್ಪೋಷರ್ ವಿಸಿಟ್ ಕಾರ್ಯಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ಶಾಲೆಯ SDMC ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯ ಶಿಕ್ಷಕರು, ಇಬ್ಬರು SDMC ಸದಸ್ಯರು, ಇದರಲ್ಲಿ ಓರ್ವ ಮಹಿಳೆ, ಓರ್ವ ಪುರುಷ, ಹೀಗೆ ಒಟ್ಟು 5 ಸದಸ್ಯರ ತಂಡ ಕೂಡಿಕೊಂಡು ಉತ್ತಮ SDMC ಹೊಂದಿರುವ ಶಾಲೆ ಅಂತ ಆಯ್ಕೆಯಾಗಿರ್ತಕ್ಕಂತಹ ಶಾಲೆಗೆ ಎಕ್ಸ್ಪೋಷರ್ ವಿಸಿಟ್ ಮಾಡ್ತಾರೆ.
ಒಳ್ಳೆಯ ಮೌಲ್ಯಗಳನ್ನು ಬೆಳೆಸಾಕ ಸಣ್ಣ ಸಣ್ಣ ವಿಡಿಯೋಗಳನ್ನು ಮಾಡಿ ಮಕ್ಕಳಲ್ಲಿ ಶಿಕ್ಷಣ ಜೊತೆಗೆ ಉತ್ತಮ ಮೌಲ್ಯಗಳನ್ನು ಬೆಳೆಸಬೇಕನ್ನುವಂಥ ಉದ್ದೇಶಕ್ಕಾಗಿ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಉತ್ತಮ SDMC ಹೊಂದಿರತಕ್ಕಂಥ ಶಾಲೆಗಳ ಆಯ್ಕೆ ಹೇಗೆ ನಡೆಯುತ್ತದೆ ಅನ್ನೋದನ್ನು ನೋಡೋದಾದರೆ, ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಸರ್ವೆ ಟೈಮ್ನಲ್ಲಿ ಸಬ್ಮಿಟ್ ಮಾಡಿರ್ತಕ್ಕಂಥ ಮಾಹಿತಿಯನ್ನು ಆಧರಿಸಿ ಈ ಒಂದು ಉತ್ತಮ SDMC ಶಾಲೆಗಳನ್ನು ಆಯ್ಕೆ ಮಾಡಲಾಗ್ತದೆ.
ಇಲ್ಲಿ ಸಹಿತ ನಮ್ಮ ತಾಲೂಕು ಪಂಚಾಯತ್ ಇಒ ನಮ್ಮ ಡೈಟ್ ಪ್ರಿನ್ಸಿಪಾಲ್ ರವಿ ಭಜಂತ್ರಿ.
ತಾಲೂಕು ಉತ್ತಮ SDMC ಹೊಂದಿರತಕ್ಕಂಥ ಶಾಲೆಗಳನ್ನು ಯಾರು ಸೆಲೆಕ್ಟ್ ಮಾಡ್ತಾರೆ ಅನ್ನೋದನ್ನು ನೋಡಿದರೆ, ಇಲ್ಲಿ ತ್ರಿಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಎರಡು ತಂಡಗಳಿರ್ತವೆ.
ಬರ್ರಿ ಸರ್, ಹಂಗೆ ವಿಡಿಯೋನ ಮಾಡಿಬಿಡ್ತೀನಿ.
ತಂಡ ಒಂದು, ಇದರಲ್ಲಿ BEO ಸಾಹೇಬರು, ಡೈಟ್ನ ಉಪನ್ಯಾಸಕರು ಮತ್ತು ADMDM ಅಂದರೆ ಸಹಾಯಕ ನಿರ್ದೇಶಕರು ಮಧ್ಯಾಹ್ನ ಉಪಹಾರ ಯೋಜನೆ ಇವರನ್ನು ಒಳಗೊಂಡಿರ್ತಕ್ಕಂಥ ಒಂದು ತಂಡ.
ವಿಡಿಯೋ ಹಿಡಿ, ಒಮ್ಮೆ ಹಿಡ್ಕೊಂಬ ಹಿಂಗೆ ಅವ್ರು ಬರೋಣ ಎಲ್ಲಾರ್ದು ಹಿಡಿಬೋದು ಹಂಗೆ ಇಲ್ಲಿ.
ಇನ್ನೊಂದು ತಂಡದಲ್ಲಿ BRC ಸಮನ್ವಯ ಅಧಿಕಾರಿಗಳು ಮತ್ತು ಡೈಟ್ನ ಓರ್ವ ಹಿರಿಯ ಉಪನ್ಯಾಸಕರು ಹಾಗೂ ಶಿಕ್ಷಣ ಸಂಯೋಜಕರು ಪ್ರೌಢ ವಿಭಾಗ ಇವರು ಸೇರಿಕೊಂಡು ಉತ್ತಮ SDMC ಹೊಂದಿರತಕ್ಕಂಥ ಶಾಲೆಯನ್ನು ಈ ಒಂದು ವಿದ್ಯಾವಾಹಿನಿ ಸರ್ವೆ ಮಾಹಿತಿಯನ್ನು ಆಧರಿಸಿ ಆಯ್ಕೆ ಮಾಡ್ತಾರೆ. ಎಕ್ಸ್ಪೋಷರ್ ವಿಸಿಟ್ ಯಾವಾಗ ಪ್ರಾರಂಭ ಆಗ್ತದೆ? ಇದು 2025 ಫೆಬ್ರವರಿ 3ನೇ ವಾರದಿಂದ ಎಕ್ಸ್ಪೋಷರ್ ವಿಸಿಟ್ ಪ್ರಾರಂಭವಾಗ್ತದೆ. ಇನ್ನು ಈ ಎಕ್ಸ್ಪೋಷರ್ ವಿಸಿಟ್ ಕಾರ್ಯಕ್ರಮದಲ್ಲಿ CRP ಅವರ ಪಾತ್ರ, ಇವರು ಎಕ್ಸ್ಪೋಷರ್ ವಿಸಿಟ್ಗಾಗಿ ಆಯ್ಕೆ ಮಾಡಲಾದಂತಹ ಶಾಲೆಗಳಿಗೆ ಮಾಹಿತಿಯನ್ನು ನೀಡಿ ಭೇಟಿ ಪ್ರಕ್ರಿಯೆಗೆ ಸಹಕಾರವನ್ನು ಕೊಡುತ್ತಾರೆ. ತಾಲೂಕು ಒಂದರಲ್ಲಿ ಉತ್ತಮ SDMC ಶಾಲೆ ಎಂದು ಆಯ್ಕೆ ಮಾಡಲಾಗ್ತಕ್ಕಂಥ ಶಾಲೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ 9. ಈ 9 ಶಾಲೆಗಳಿಗೆ ಪ್ರತಿ ಶಾಲೆಗೆ ತಲಾ 9ರಂತೆ ಹತ್ತಿರದ ಶಾಲೆಗಳನ್ನು ಮ್ಯಾಪಿಂಗ್ ಮಾಡಿ ಎಕ್ಸ್ಪೋಷರ್ ವಿಸಿಟ್ಗಾಗಿ ನಮ್ಮ ಬ್ಲಾಕ್ನಲ್ಲಿ ಆಯ್ಕೆ ಮಾಡಲಾಗಿರ್ತಕ್ಕಂತಹ ಶಾಲೆಗಳ ಸಂಖ್ಯೆ 81. ಎಕ್ಸ್ಪೋಷರ್ ವಿಸಿಟ್ ಕೈಗೊಳ್ತಕ್ಕಂಥ ಪ್ರತಿ ಶಾಲೆಗೆ 1,000 ರೂಪಾಯಿಗಳ ಪ್ರಯಾಣ ಭತ್ಯೆಯನ್ನು ನೀಡಲಾಗ್ತಾ ಇದೆ. ತಮ್ಮ ತಂಡದೊಂದಿಗೆ ತಮಗೆ ತಿಳಿಸಿದ ದಿನಾಂಕದಂದು ತಾವು ಭೇಟಿ ಮಾಡಬೇಕಾಗಿರ್ತಕ್ಕಂತಹ ಶಾಲೆಗೆ ಎಕ್ಸ್ಪೋಷರ್ ವಿಸಿಟ್ ಕಾರ್ಯ ಕೈಗೊಳ್ಳುವ ಜವಾಬ್ದಾರಿಯು ಎಕ್ಸ್ಪೋಷರ್ ವಿಸಿಟ್ಗಾಗಿ ಆಯ್ಕೆಯಾದ ಶಾಲೆಯ ಮುಖ್ಯ ಶಿಕ್ಷಕರದ್ದಾಗಿರುತ್ತದೆ. ಇನ್ನು ಎಕ್ಸ್ಪೋಷರ್ ವಿಸಿಟ್ ಕೈಗೊಳ್ಳುವ ಶಾಲೆಯು ಭೇಟಿ ನೀಡುವ ಶಾಲೆಯಲ್ಲಿ ವೀಕ್ಷಿಸಿದ ಅಂಶಗಳ ವರದಿಯನ್ನು BRC ಕಚೇರಿಗೆ ಸಲ್ಲಿಸಬೇಕಾಗ್ತದೆ. ಎರಡೂ ಶಾಲೆಯವರು, ಅಂದರೆ ಎಕ್ಸ್ಪೋಷರ್ ವಿಸಿಟ್ ಕೈಗೊಳ್ಳುವಂಥ ಶಾಲೆ ಮತ್ತು ಎಕ್ಸ್ಪೋಷರ್ ವಿಸಿಟ್ಗೆ ಒಳಪಡುವಂತಹ ಶಾಲೆ, ಇವರಿಬ್ಬರು ಪರಸ್ಪರ ಅಭಿಪ್ರಾಯವನ್ನು ಹಂಚಿಕೊಳ್ಳುವುದು. ಅಂತಿಮವಾಗಿ ತಾಲೂಕಿನ ಅತ್ಯುತ್ತಮ SDMC ಹೊಂದಿರುವ ಶಾಲೆ ಎಂದು ಸೆಲೆಕ್ಟ್ ಆಗ್ತಕ್ಕಂತಹ ಶಾಲೆಗೆ ದೊರೀತಕ್ಕಂತಹ ಬಹುಮಾನದ ಮೊತ್ತ.
ದಿನಾಂಕ 24/2/2025ರಂದು ಪುಷ್ಟಿ ಯೋಜನೆ ಅಡಿಯಲ್ಲಿ ನಮ್ಮ ಶಾಲೆಗೆ ತಾಲೂಕಿನ 5 ಶಾಲೆಗಳ ಮುಖ್ಯೋಪಾಧ್ಯಾಯರು ಹಾಗೂ SDMC ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಆಗಮಿಸಿ ಮುಂಜಾನೆಯಿಂದ ಮಧ್ಯಾಹ್ನದವರೆಗೆ ನಮ್ಮ ಶಾಲೆಯಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದರು. ಅಲ್ಲದೆ ನಮ್ಮ ಸಮಾಜ ವಿಜ್ಞಾನ ಪ್ರಯೋಗಾಲಯ, ಕ್ರೀಡಾ ಕೊಠಡಿ, ಗಣಿತ ಪ್ರಯೋಗಾಲಯ, ವಿಜ್ಞಾನ ಪ್ರಯೋಗಾಲಯ ಹಾಗೂ ಹೊರ ಜಿಮ್ ಹಾಗೂ ಒಳಗಡೆ ಇರುವಂಥ ಜಿಮ್ಮನ್ನು ವೀಕ್ಷಣೆ ಮಾಡಿದರು. ಕೊನೆಗೆ ಗ್ರಂಥಾಲಯ ವೀಕ್ಷಣೆ ಮಾಡಿ ಮೆಚ್ಚುಗೆ ಸೂಚಿಸಿದರು.